ಅವಳು ಕಟ್ ಮಾಡ್ತಾಳೆ ನೋಡಿ ಈ ಕಡೆ, ಈ ಕಡೆ ಸ್ವೇರೊಳಗೆ ಕೈ ಹಾಕ್ಯಾಳ ನೋಡು, ಆ ಕಡೆ ಕವರ್ ಕಡೆ. ಈ ಕೈ ಮೇಲೆ ಕೇಳಿ ಈ ಕೈಯಾಗ ಕಟ್ ಮಾಡ್ತಾಳೆ.
ಇನ್ನು ಬ್ಯಾಕ್ವರ್ಡ್ ಪ್ಲೇ ಮಾಡ್ತಾ ಇದ್ದೀನಿ ಒಂದು ನಿಮಿಷ.
ಯಾರು ಕಟ್ ಮಾಡ್ತಾರೆ ಅಂತ ನೀವು ಹೇಳ್ತಾ ಇದ್ದೀರಾ ಸರ್? ಬ್ಲ್ಯಾಕ್ ಕಲರ್
ಇವಳು ರೆಡ್ ಕಲರು ನೋಡಿ, ಬ್ಯಾಗ್ ಒಳಗೆ ಇಟ್ಕೊಂಡು ಹೊಂಟ್ಲು ಅವಳು.
ಇನ್ನೊಂದು ಸತಿ ಆಗ್ತದೆ.
ತಿರುಗಿಲ್ಲ, ತಿರ್ಗಾ ಬರ್ತಾಳೆ, ತಿರ್ಗಾ ಬರ್ತಾಳೆ.
ರಿವರ್ಸ್ ಹಾಕ್ಯಾರ.
ಹಾಂ,
ಇಲ್ಲ, ತಿರುಗಿ ಇನ್ನೂ ಇಬ್ಬರು ಬರ್ತಾರೆ ಇರಿ ಸರ್. ಅವಳೇ ಬರ್ತಾಳೆ ತಿರ್ಗಾ.
ಇಲ್ಲ ಇಲ್ಲ,
ಇನ್ನೂ ಇಬ್ಬರು ಬರ್ತಾರೆ.
ಕಟ್ ಮಾಡ್ತಾಳೆ ನೋಡ್ರಿ. ಈ ಕೈ ಟೇಬಲ್ ಮೇಲೆ ಇಟ್ಟಿದ್ದಾಳೆ, ಈ ಕೈ ವೇಲಲ್ಲಿ ಇಟ್ಕೊಂಡು ಕಟ್ ಮಾಡಿರೋದು ಅವಳು ಎಡಗೈಯಲ್ಲಿ. ನೋಡ, ಕೈ ಮೇಲೆ ಐತೆ ಬಲಗೈ, ಎಡಗಡೆ ಕೈ ವೇಲೊಳಗ ಸಿಕ್ಕಿದಾಳೆ ನೋಡ್ರಿ.
ಈ ಕೈ ಒಳಗೆ
ಎಡಗಡೆ ಕೈ ನೋಡಿ, ಈ ಕಡೆ ವೇಲೊಳಗ ಹಾಕಿದ್ದಾಳೆ.
ಒಳಗೆ ಹೋಗೈತೆ ಕೈಯಲ್ವ
ವೇಲ್ ಇಳೆ ಬಿಟ್ಕೊಂಡು ಅದ್ರೊಳಗೆ ಹಾಕ
ದುಡ್ಡು.
ದುಡ್ಡು ಬ್ಯಾಗ್ ಒಳಗೆ ಹಾಕೋಬಿಟ್ರಾ ಅಂತ ಡೌಟ್ ನನಗೆ.
ಬ್ಯಾಗ್ ಒಳಗೆ ಹಾಕೊಂಡಾರ.
ಇನ್ನೊಂದ್ಸರಿ ಹಾಕಿ. ಬ್ಯಾಗ್ನ ಕವರ್ ಮಾಡಿಕೊಂಡು ಬ್ಯಾಗ್ ಒಳಗೆ ಹಾಕೊಂಡ್ಬಿಟ್ರಾ
ಹಾಂ
ಅಂತ ನನ್ನ ಡೌಟು. ಬಟ್
ನೋಡಲ್ಲಿ ವೇಲೊಳಗೆ ಐತೆ ನೋಡಲ್ಲ ಕೈ.
ಇದು ಬ್ಯಾಕ್ವರ್ಡ್ಸ್ ಆಗ್ತಿದೆ.
ಇಲ್ಲ, ಇವನ್ ಕವರ್ ಒಳಗೆ ಹಿಂಗೆ ಮುಂದಕ್ಕೆ ಇಕ್ಕೊಂಬಿಟ್ಟಾನಲ್ಲ.
ನೋಡಿ, ಗಡಿಗೆ ಇಕ್ಕೊಂಡು ನೋಡು, ಅದ್ರೊಳಗೆ ಬಿದ್ದಾಯ್ತು ದುಡ್ಡು.
ಹಾಂ, ಕವರ್ ಹರಿದಿದೆ.
ಬ್ಯಾಗ್ ಒಳಗೆ ಹಾಕ್ಯಂಡಲ್ಲ ದುಡ್ಡು.
ಅದಕ್ಕೆ ಮೂರು ಜನ ಒಟ್ಟಿಗೆ ಹೋಗ್ತಾರಲ್ಲ, ಮೂರು ಜನ ಒಂದೇ ಟೀಮ್ ಅನ್ಸುತ್ತೆ ಅವ್ರು ಮೂರು ಜನ.
ಇನ್ನೂ ಇಬ್ಬರು ಬಂದ್ರೆ ಟೀಮ್ ಇದ್ದಾರೆ ಅವಳ ಜೊತೆಗೆ, ಇನ್ನೊಬ್ರು ಇಬ್ಬರು ಬರ್ತಾರೆ ಸರ್. ಅವು ಹೋದ್ಮೇಲೆ ತಿರ್ಗಾ ಮತ್ತೆ ಬರ್ತಾರಲ್ವಾ? ಇನ್ನೊಂದು ಸ್ವಲ್ಪ ಹಿಂದಾಕಿ.
ಇದು ಮತ್ತೆ ಬಂದಿರೋದು ಸೆಕೆಂಡ್ ಟೈಮ್.
ನಾಲ್ಕು ಜನ ಇದು ಮಾಡು.
ಇದು ಫಸ್ಟ್ ಬಂದಿರೋದು 12:43ಗೆ.
ಎಲ್ಲ ಬ್ಯಾಂಕ್ ಒಂದು ರೌಂಡ್ ವಿಸಿಟ್ ಮಾಡ್ತೀವಿ.
ಅಲ್ಲ, ಇನ್ನೂ ಇವಳ ಜೊತೆಗೆ ಇನ್ನಿಬ್ರು ಬರ್ತಾರಲ್ಲ.
ಓಕೆ, ಅವ್ರಿಗೆ
ಇಷ್ಟೇ ಇರೋದು, ಇವರು ಹಂಗೆ ಹೋಗಿದ್ದಾರೆ.
ಹಳೇದು ಎರಡು ತಗೋರಿ, ಫಸ್ಟ್ ಬಂದು ಹೋದ್ರಲ್ಲ ಅವ್ರು.
ಫಸ್ಟ್ ಅಲ್ಲ.
ಫಸ್ಟ್ ಬಂದ್ರಲ್ಲ ಅದನ್ನು ತಗೊಳ್ರಿ.
ಸರಿ, ಅವ್ರಿಗೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಲಿಕ್ಕೆ ಹೇಳ್ತೀವಿ.
ಹಾಂ, ಇವರು. ಹಾಂ, ಇವರು ಅವರು ಅವ್ರ ಜೊತೆಗೆ ಬರೋದು.
ಹ್ಞೂ,
ಇನ್ನೊಬ್ಳಲ್ಲಿ
ಅವಳು ಬರ್ತಾಳೆ ಬರ್ತಾಳೆ ಬರ್ತಾಳೆ.
ಒಂದು ನಿಮಿಷ, ಅವಳನ್ನ ಈ ಕಡೆ ಬಂದಾಗ ಸ್ಟಾಪ್ ಮಾಡು. ಅವರೆಲ್ಲ ಜೊತೆ
ಅಲ್ಲಿ ಅಲ್ಲಿ ಮಾತಾಡ್ತಾರೆ ನೋಡು. 100% ನೀವು ಮೂರು ಜನ ಸರ್.
ನೋಡಲಿಲ್ಲ.
ಮೂರು ಜನ ಅಲ್ರಿ, ನಾಲ್ಕು ಜನ.
ಹ್ಞೂ, ಇವಳೊಬ್ಳು.
ಕವರ್ ಹಿಡ್ಕೊಂಬರ್ತಾಳೆ ನೋಡ ಅವಳು.
ಹಾಂ, ಅವಳು ಹಿಂದೆ ಇರೋ ಒಬ್ಳು.
7, 4.